ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಜಾಗತಿಕ ಭದ್ರತೆಗೆ ಅಪಾಯ ಎಂದೇ ಪರಿಗಣಿಸಲಾಗಿರುವ ಉತ್ತರ ಕೊರಿಯಾ ಕ್ಷಿಪಣಿಗಳ ತಯಾರಿಕಾ ಘಟಕದ ವಿಸ್ತರಣೆಗೆ ಕೈ ಹಾಕಿದೆ. ಹ್ಯಾಮ್ ಹಂಗ್ನಲ್ಲಿರುವ ರಿಯಾಂಗ್ ಸಾಂಗ್ ಮೆಷಿನ್ ಕಾಂಪ್ಲೆಕ್ಸ್ ವಿಸ್ತರಣೆಗೆ ಮುಂದಾಗಿದೆ. ಸದ್ಯ ರಷ್ಯಾ ಉಕ್ರೇನ್ ವಿರುದ್ಧ ಬಳಸುತ್ತಿರುವ ಅಲ್ಪ ಶ್ರೇಣಿಯ ಕ್ಷಿಪಣಿಗಳನ್ನು ಈ ಘಟಕದಲ್ಲಿ ಉತ್ಪಾದಿಸಲಾಗ್ತಾ ಇದೆ. ಮುಂಬರುವ ಯುದ್ಧದ ಸನ್ನಿವೇಶಗಳನ್ನು ಗುರಿಯಾಗಿಸಿಕೊಂಡೇ ಈ ಮಿಸೈಲ್ ಘಟಕದ ವಿಸ್ತರಣೆಗೆ ಮುಂದಾಗಲಿದೆ ಎನ್ನಲಾಗಿದೆ. ಸ್ಯಾಟಲೈಟ್ ಇಮೇಜ್ನಲ್ಲಿ ಘಟಕದ ವಿಸ್ತರಣೆ ಸ್ಪಷ್ಟವಾಗಿ ಕಾಣ್ತಿದೆ ಅಂತ ರಕ್ಷಣಾ ತಜ್ಞರು ಉಲ್ಲೇಖಿಸಿದ್ದಾರೆ. ಅತ್ಯಂತ ಶಕ್ತಿಶಾಲಿ ಎನಿಸುವ ಹ್ವಾಸಾಂಗ್ 11 ವರ್ಗದ ಘನ ಇಂಧನ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಉತ್ತರ ಕೊರಿಯಾ ಮಾತ್ರವೇ ಉತ್ಪಾದಿಸ್ತಾ ಇದೆ. ರಷ್ಯಾ ಈ ಉತ್ತರ ಕೊರಿಯಾ ನಿರ್ಮಿತ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನೇ ಉಕ್ರೇನ್ ವಿರುದ್ಧ ಬಳಸ್ತಾ ಇದೆ. ಹೀಗಾಗಿ ಘಟಕದ ವಿಸ್ತರಣೆ ಹೊಸ ತಲೆನೋವು ತಂದಿಟ್ಟಿದೆ. ಅಮೆರಿಕ ಸುಧಾರಿತ ಶಸ್ತ್ರಾಸ್ತ್ರಗಳ ಬಳಕೆಗೆ ಉಕ್ರೇನ್ಗೆ ಅವಕಾಶ ನೀಡಿದ ಬೆನ್ನಲ್ಲೇ ಈ ಬೆಳವಣಿಗೆ ನಡೆದಿದೆ. ಇಸ್ರೇಲ್ ಹಾಗೂ ಹಿಜ್ಬುಲ್ಲಾ ನಡುವೆ ಕದನ ವಿರಾಮ ಪ್ರಸ್ತಾಪ ಸಿದ್ಧವಾಗುತ್ತಿದ್ದರೂ ಇಸ್ರೇಲಿ ಪಡೆಗಳು ತಮ್ಮ ದಾಳಿ ಮುಂದುವರಿಸಿವೆ. ಲೆಬನಾನ್ನಲ್ಲಿ ಕಳೆದ 24 ಗಂಟೆಗಳಲ್ಲಿ ಬರೋಬ್ಬರಿ 31 ಜನ ಐಡಿಎಫ್ ದಾಳಿಗೆ ಬಲಿಯಾಗಿದ್ದಾರೆ. ರಾಜಧಾನಿ ಬೈರುತ್ ಸೇರಿದಂತೆ ಹಲವೆಡೆ ರಾತ್ರಿ ಇಡೀ ಬಾಂಬ್ಗಳ ಸುರಿಮಳೆಯಾಗಿದೆ. ಇತ್ತ ಗಾಜಾ ಪಟ್ಟಿಯ ಉತ್ತರ ಭಾಗದಲ್ಲಿ ಇಸ್ರೇಲ್ ದಾಳಿಗೆ 11 ಪ್ಯಾಲೆಸ್ತೀನಿಯರು ಬಲಿಯಾಗಿದ್ದಾರೆ. ಮಳೆ ಹಾಗೂ ದಾಳಿಯಿಂದ ಬಚಾವಾಗಲು ನಿರ್ಮಿಸಿಕೊಂಡಿದ್ದ ಡೇರೆಗಳ ಮೇಲೆಯೇ ಐಡಿಎಫ್ ಸೈನಿಕರು ದಾಳಿ ನಡೆಸಿದ್ದಾರೆ. ಹೀಗಾಗಿ ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಆಕ್ರಮಿತ ಪಶ್ಚಿಮ ತೀರದಲ್ಲಿ ವಿಶ್ವವಿದ್ಯಾಲಯವೊಂದರ ಮೇಲೆ ಇಸ್ರೇಲಿ ಪಡೆಗಳು ದಾಳಿ ನಡೆಸಿವೆ. ಘಟನೆಯಲ್ಲಿ ಅನೇಕ ವಿದ್ಯಾರ್ಥಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ಇತ್ತ ಬೆತ್ ಲೆಹೇಮ್ನಲ್ಲಿ ಮೂವರು ಪ್ಯಾಲೆಸ್ತೀನಿಯರನ್ನ ಬಂಧಿಸಲಾಗಿದೆ. ಇದರ ನಡುವೆ ಹಿಜ್ಬುಲ್ಲಾ ಜೊತೆಗೆ ಕದನ ವಿರಾಮ ಪ್ರಸ್ತಾವನೆ ಒಪ್ಪಿಕೊಳ್ಳುವಂತೆ ಅಮೆರಿಕ ಇಸ್ರೇಲ್ ಮೇಲೆ ನಿರಂತರ ಒತ್ತಡ ಹೇರ್ತಿದೆ. ಹೀಗಾಗಿ ಇಸ್ರೇಲ್ ಇಕ್ಕಟ್ಟಿಗೆ ಸಿಲುಕಿದಂತಾಗಿದೆ. ಯುದ್ಧ ವಿರಾಮ ಪ್ರಸ್ತಾಪದ ವಿಚಾರವಾಗಿ ನೆತನ್ಯಾಹು ಸಂಪುಟದಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಈಜಿಪ್ಟ್ನಲ್ಲಿ ದೋಣಿ ದುರಂತ ಸಂಭವಿಸಿದೆ. ಕೆಂಪು ಸಮುದ್ರದ ಕರಾವಳಿಯಲ್ಲಿ ಪ್ರವಾಸಿ ದೋಣಿಯೊಂದು ಮುಳುಗಿ 16 ಜನ ನಾಪತ್ತೆಯಾಗಿದ್ದಾರೆ. ಇದರಲ್ಲಿ 12 ವಿದೇಶಿಗರು ಸಹ ಸೇರಿದ್ದಾರೆ. ಬೋಟ್ನಲ್ಲಿ 31 ಪ್ರವಾಸಿಗರು ಮತ್ತು 13 ಸಿಬ್ಬಂದಿ ಸೇರಿದಂತೆ ಒಟ್ಟು 44 ಮಂದಿ ಪ್ರಯಾಣಿಸ್ತಾ ಇದ್ರು ಎನ್ನಲಾಗಿದೆ. ಬಹುದಿನದ ಡೈವಿಂಗ್ ಟ್ರಿಪ್ನಲ್ಲಿ ಸಾಗುತ್ತಿದ್ದಾಗ ಈ ಘಟನೆ ನಡೆದಿದೆ. ಬೆಳಗಿನ ಜಾವ 5:30ರ ಸಮಯದಲ್ಲಿ ಮಾರ್ಷಾ ಆಲಂ ಪಟ್ಟಣದ ಬಳಿ ದೋಣಿ ದುರಂತಕ್ಕೀಡಾಗಿದೆ ಅಂತ ಸ್ಥಳೀಯ ಆಡಳಿತ ತಿಳಿಸಿದೆ. ಸದ್ಯ ಬೋಟ್ನಲ್ಲಿದ್ದ 28 ಜನರನ್ನ ರಕ್ಷಣೆ ಮಾಡಲಾಗಿದೆ. ಗಾಯಾಳುಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಬಿಡುಗಡೆ ಮಾಡಲಾಗಿದೆ. ದುರಂತಕ್ಕೆ ಕಾರಣ ಏನು ಅನ್ನೋದು ತಿಳಿದು ಬಂದಿಲ್ಲ. ಆದರೆ ಹಠಾತ್ ದೊಡ್ಡ ಅಲೆಯೊಂದು ದೋಣಿಯನ್ನ ಅಪ್ಪಳಿಸಿದೆ ಎನ್ನಲಾಗಿದೆ. ಇದರಿಂದಾಗಿ 5ರಿಂದ 7 ನಿಮಿಷಗಳಲ್ಲಿ ಬೋಟ್ ಸಮುದ್ರದಲ್ಲಿ ಮುಗುಚಿದೆ ಅಂತ ಪ್ರಾಥಮಿಕ ವರದಿಗಳು ಸೂಚಿಸಿವೆ.
ಲಿಬಿಯಾದಲ್ಲಿ ಮರುಭೂಮಿಯನ್ನ ದಾಟಿ ಮೆಡಿಟೇರೇನಿಯನ್ ತೀರಕ್ಕೆ ತೆರಳುತ್ತಿದ್ದ 300ಕ್ಕೂ ಅಧಿಕ ವಲಸಿಗರನ್ನ ತಡೆಯಲಾಗಿದೆ. ಅಕ್ರಮವಾಗಿ ನುಸುಳಿದ್ದಾರೆ ಎನ್ನುವ ಆರೋಪದ ಅಡಿಯಲ್ಲಿ ಲಿಬಿಯಾ ಸೈನಿಕರು ವಲಸಿಗರನ್ನ ಬಂಧಿಸಿದ್ದಾರೆ. ಲಿಬಿಯಾದ 444 ಬ್ರಿಗೇಡ್ ವಲಸಿಗರನ್ನ ಬಂಧಿಸಿರುವ ಚಿತ್ರಗಳನ್ನ ಬಿಡುಗಡೆ ಮಾಡಿದೆ. ನೆಲದ ಮೇಲೆ ಕುಳಿತಿರುವ ಪುರುಷರು, ಮಹಿಳೆಯರು ಮತ್ತು ಮಕ್ಕಳ ಗುಂಪನ್ನ ಲಿಬಿಯಾ ಸೈನಿಕರು ಸುತ್ತುವರೆದಿರುವ ದೃಶ್ಯ ಚಿತ್ರದಲ್ಲಿದೆ. ಆದರೆ ವಲಸಿಗರನ್ನ ಯಾವಾಗ ಬಂಧಿಸಲಾಗಿದೆ ಅನ್ನುವ ಬಗ್ಗೆ ಮಾಹಿತಿ ಇಲ್ಲ. ವಲಸಿಗರು ಅಕ್ರಮವಾಗಿ ಮರುಭೂಮಿ ದಾಟುತ್ತಿದ್ದ ವೇಳೆ ಲಿಬಿಯಾ ಗಸ್ತು ಪಡೆ ವಶಕ್ಕೆ ಪಡೆದಿದೆ. ಬಂಧಿತರ ವಿಚಾರಣೆ ಲಿಬಿಯಾ ಸೇನೆ ನಡೆಸ್ತಾ ಇದೆ. ಇತ್ತೀಚೆಗೆ ಐಫೋನ್ 16 ಮಾರಾಟದ ಮೇಲೆ ನಿರ್ಬಂಧ ಹೇರಿದ ಇಂಡೋನೇಷ್ಯಾ ಮತ್ತೊಂದು ಹೆಜ್ಜೆ ಮುಂದಿಟ್ಟಿದೆ. ಐಫೋನ್ ತಯಾರಿಕಾ ಸಂಸ್ಥೆ ಆಪಲ್ ಮುಂದಿಟ್ಟಿದ್ದ $100 ಬಿಲಿಯನ್ ಹೂಡಿಕೆ ಪ್ರಸ್ತಾವನೆಯನ್ನ ಇಂಡೋನೇಷ್ಯಾ ಸರ್ಕಾರ ತಿರಸ್ಕರಿಸಿದೆ. ಮೂಲಗಳ ಪ್ರಕಾರ ಸರ್ಕಾರದ ಮಾನದಂಡ ಹಾಗೂ ಷರತ್ತುಗಳನ್ನು ಪೂರೈಸದಿರುವುದೇ ಪ್ರಸ್ತಾವನೆ ತಿರಸ್ಕರಿಸಲು ಕಾರಣ ಅಂತ ಹೇಳಲಾಗ್ತಿದೆ. ಐಫೋನ್ ನಿಷೇಧದ ನಂತರ ಆಪಲ್ ಸಂಸ್ಥೆ ತನ್ನ ಹೊಸ ಫೋನ್ ಅನ್ನ ದೇಶೀಯವಾಗಿ ಮಾರಾಟ ಮಾಡಲು ಅನುಮತಿ ಕೋರಿತ್ತು. ಇದಕ್ಕಾಗಿ ಇಂಡೋನೇಷ್ಯಾ ತನ್ನ ಹೂಡಿಕೆಯನ್ನ 100 ಮಿಲಿಯನ್ಗೆ ಹೆಚ್ಚಿಸಲು ಪ್ರಸ್ತಾಪಿಸಿತ್ತು ಎನ್ನಲಾಗಿದೆ. ಆದರೆ ಸರ್ಕಾರ ಇದಕ್ಕೆ ಸೊಪ್ಪು ಹಾಕಿಲ್ಲ. ಹೀಗಾಗಿ ಜಾಗತಿಕ ಟೆಕ್ ದೈತ್ಯ ಆಪಲ್ ಸಂಸ್ಥೆಗೆ ಭಾರಿ ಹಿನ್ನಡೆಯಾದಂತಾಗಿದೆ. ಅಮೆರಿಕದ ಕೋಸ್ಟಾರಿಕಾದಲ್ಲಿ ಲಘು ವಿಮಾನವೊಂದು ಪತನವಾಗಿದೆ. ಕೋಸ್ಟಾರಿಕಾದ ರಾಜಧಾನಿ ಸ್ಯಾನ್ ಜೋಸ್ನ ಆಗ್ನೇಯ ಭಾಗದಲ್ಲಿ ಈ ದುರಂತ ಸಂಭವಿಸಿದೆ. ಈ ಲಘು ವಿಮಾನದಲ್ಲಿ 6 ಜನರು ಪ್ರಯಾಣಿಸುತ್ತಿದ್ದರು ಎನ್ನಲಾಗಿದೆ. ಸೋಮವಾರ ಮಧ್ಯಾಹ್ನ ಮೌಂಟ್ ಪಿಕೋ ಬ್ಲ್ಯಾಂಕೋ ಬಳಿ ವಿಮಾನ ಇದ್ದಕ್ಕಿದ್ದಂತೆ ನೆಲಕ್ಕೆ ಅಪ್ಪಳಿಸಿತು ಎನ್ನಲಾಗಿದೆ. ಸದ್ಯ ವಿಮಾನದಲ್ಲಿದ್ದವರ ಗುರುತು ಪತ್ತೆಯಾಗಿಲ್ಲ. ವಿಮಾನ ಉತ್ತರ ಕೆರೇಬಿಯನ್ ಕರಾವಳಿಯಲ್ಲಿರುವ ಟೊರ್ಟುಗೂರೋದಿಂದ ಟೇಕ್ ಆಫ್ ಆಗಿ ಸ್ಯಾನ್ ಜೋಸ್ನತ್ತ ತೆರಳುತ್ತಾ ಇತ್ತು ಎನ್ನಲಾಗಿದೆ. ವಿಮಾನದ ಅವಶೇಷಗಳು ಪರ್ವತದ ಮೇಲ್ಭಾಗದಲ್ಲಿ ಸಿಕ್ಕಿದ್ದು ಅಧಿಕಾರಿಗಳು ತನಿಖೆ ಕೈಗೊಂಡಿದ್ದಾರೆ. EVM ವಿಚಾರದಲ್ಲಿ ಕಾಂಗ್ರೆಸ್ನಲ್ಲೇ ಎರಡು ಭಿನ್ನ ಸ್ವರಗಳು ಹೊರಟಿವೆ. ಪಕ್ಷದ ಅನೇಕ ಘಟಾನುಘಟಿ ನಾಯಕರೇ ಮತಯಂತ್ರಗಳ ಬಗ್ಗೆ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಮತ್ತೊಂದೆಡೆ ಪಕ್ಷದ ಸಂಸದರೇ ಈ ಬಗ್ಗೆ ವಿಷಯ ಅಲ್ಲಗಳೆಯುತ್ತಿದ್ದಾರೆ. ಪಕ್ಷದ ಸಂಸದ ಪಿ ಚಿದಂಬರಂ ಪುತ್ರ ಕಾರ್ತಿ ಚಿದಂಬರಂ ತಮಗೆ ಇವಿಎಂಗಳ ಬಗ್ಗೆ ಯಾವುದೇ ಅನುಮಾನ ಇಲ್ಲ ಎಂದಿದ್ದಾರೆ. ತಮಗೆ ಇವಿಎಂಗಳಿಂದ ಅಂತಹ ಯಾವುದೇ ಕೆಟ್ಟ ಅನುಭವ ಆಗಿಲ್ಲ, ಜೊತೆಗೆ ಇವಿಎಂಗಳ ವಿಶ್ವಾಸಾರ್ಹತೆಯನ್ನ ಪ್ರಶ್ನಿಸುವ ಯಾವುದೇ ಸಾಕ್ಷ್ಯ ತಮ್ಮ ಬಳಿ ಇಲ್ಲ ಅಂತ ಕಾರ್ತಿ ಚಿದಂಬರಂ ಹೇಳಿದ್ದಾರೆ. ಎಲ್ಲರೂ ಹೇಳ್ತಾರೆ ಎಂದು ನಾವು ಹೇಳೋದಿಲ್ಲ, ತಮಗೆ ಇವಿಎಂಗಳನ್ನು ಹ್ಯಾಕ್ ಮಾಡಬಹುದು ಅಂತ ಅನ್ಸೋದಿಲ್ಲ ಅಂತ ಕಾರ್ತಿ ಹೇಳಿದ್ದಾರೆ. ಇನ್ನು ಮಹಾರಾಷ್ಟ್ರ ಸೋಲಿನ ಬೆನ್ನಲ್ಲೇ ಮಹಾವಿಕಾಸ ಆಗಡಿ EVM ವಿಚಾರವಾಗಿ ಮತ್ತೆ ಅಪಸ್ವರವೆತ್ತಿದೆ. ಎನ್ಸಿಪಿ ನಾಯಕಿ ಹಾಗೂ ಸಂಸದೆ ಸುಪ್ರಿಯಾ ಸುಳೆ EVM ವಿಚಾರವಾಗಿ ಇಂಡಿ ಕೂಟದ ಸದಸ್ಯರ ಜೊತೆ ಚರ್ಚಿಸಿರುವುದಾಗಿ ಹೇಳಿದ್ದಾರೆ. ಮತ್ತೊಂದೆಡೆ ಸಮಾಜವಾದಿ ಪಕ್ಷ, ಜಗನ್ ನೇತೃತ್ವದ YSRP ಸಹ EVM ವಿಚಾರವಾಗಿ ಹಲವು ಪ್ರಶ್ನೆಗಳನ್ನು ಎತ್ತಿವೆ.
ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಆಕ್ಷೇಪಾರ್ಹ ಪೋಸ್ಟ್ ಹಾಕಿದ್ದ ಚಿತ್ರ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾಗೆ ಬಂಧನ ಭೀತಿ ಕಾಡ್ತಿದೆ. ವರ್ಮಾ ಬಂಧಿಸಲು ಪೊಲೀಸರು ಬಲೆ ಬೀಸಿದ್ದಾರೆ. ನವೆಂಬರ್ 25ರಂದು ಹೈದರಾಬಾದ್ನಲ್ಲಿರುವ ವರ್ಮಾ ಬಂಗಲೆಗೆ ಪೊಲೀಸರು ಹೋಗಿದ್ದರು. ಆದರೆ ವರ್ಮಾ ಕಾಕಿ ಕೈಗೆ ಸಿಗದೆ ಪರಾರಿಯಾಗಿದ್ದಾರೆ. ತೇಟ್ ಸಿನಿಮೀಯ ರೀತಿಯಲ್ಲೇ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸುತ್ತಿರುವ ರಾಮ್ ಗೋಪಾಲ್ ವರ್ಮಾ ಪೊಲೀಸರ ಕೈಗೆ ಸಿಗದೆ ನಾಪತ್ತೆಯಾಗಿದ್ದಾರೆ. ಅಂದಹಾಗೆ ವರ್ಮಾ ವಿರುದ್ಧ ಮುದ್ದಿಪಡು ಪೊಲೀಸ್ ಠಾಣೆಯಲ್ಲಿ ನವೆಂಬರ್ 11ರಂದು ದೂರು ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ವರ್ಮಾ ಬಂಧಿಸಲು ಪೊಲೀಸರು ಹರಸಾಹಸ ಪಡ್ತಿದ್ದಾರೆ. ಸರಣಿ ಹತ್ಯೆಗಳನ್ನು ನಡೆಸುತ್ತಿದ್ದ ವಿಕೃತ ಕೊಲೆಗಾರನನ್ನ ಗುಜರಾತ್ ಪೊಲೀಸರು ಬಂಧಿಸಿದ್ದಾರೆ. ವಲಸಾಡ್ ಜಿಲ್ಲೆಯ ಯುವತಿಯೊಬ್ಬರು ಹತ್ಯೆ ಹಾಗೂ ಅತ್ಯಾಚಾರಕ್ಕೆ ಸಂಬಂಧಿಸಿದಂತೆ ಆರೋಪಿಯನ್ನ ಬಂಧಿಸಲಾಗಿದೆ. ಬಂಧಿತ ಆರೋಪಿಯನ್ನ ರಾಹುಲ್ ಜಾಟ್ ಅಂತ ಗುರುತಿಸಲಾಗಿದೆ. ಈತ ಹರಿಯಾಣದ ಮೂಲದವನಾಗಿದ್ದು ಕಳೆದ 25 ದಿನಗಳಿಂದ 5 ಬರ್ಬರ ಹತ್ಯೆಗಳನ್ನು ನಡೆಸಿದ್ದ ಎನ್ನಲಾಗಿದೆ. ವಿಚಿತ್ರ ಅಂದರೆ ಈ ಸೀರಿಯಲ್ ಕಿಲ್ಲರ್ ಒಂದು ಕೊಲೆ ಮಾಡಿದ ಬಳಿಕ ಪದೇ ಪದೇ ತಾನಿರುವ ಸ್ಥಳವನ್ನ ಬದಲಾಯಿಸುತ್ತಿದ್ದ ಎನ್ನಲಾಗಿದೆ. ಇಲ್ಲಿವರೆಗೆ 4ಕ್ಕಿಂತ ಹೆಚ್ಚು ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದಾನೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಕರ್ನಾಟಕ, ಪಶ್ಚಿಮ ಬಂಗಾಳ, ತೆಲಂಗಾಣ ಮತ್ತು ಮಹಾರಾಷ್ಟ್ರದಲ್ಲಿ ಈತನ ಮೇಲೆ ರೈಲು ಲೂಟಿ ಮತ್ತು ಕೊಲೆ ಪ್ರಕರಣಗಳು ದಾಖಲಾಗಿವೆ. ತಮಿಳುನಾಡಿನ ಹಲವೆಡೆ ಮತ್ತೆ ಮಳೆ ಬಿರುಸು ಪಡೆದಿದೆ. ರಾಜಧಾನಿ ಚೆನ್ನೈನಲ್ಲಿ ವ್ಯಾಪಕ ಮಳೆಯಾಗ್ತಾ ಇದೆ. ಕಳೆದ ರಾತ್ರಿಯಿಂದಲೇ ತೊಡೈರಾಪೇಟ್, ಬ್ರಾಡ್ವೇ, ಕದಂಬಕಂ, ಎಗ್ಮೋರ್ ಸೇರಿದಂತೆ ನಗರದ ಹಲವು ಪ್ರದೇಶಗಳಲ್ಲಿ ಧಾರಾಕಾರ ಮಳೆಯಾಗಿದೆ. ಹೀಗಾಗಿ ಅನೇಕ ತಗ್ಗು ಪ್ರದೇಶಗಳು ಜಲಾವೃತವಾಗಿ ನೆರೆ ಸ್ಥಿತಿ ನಿರ್ಮಾಣವಾಗಿದೆ. ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರುವ ವಾಯುಭಾರ ಕುಸಿತದಿಂದಾಗಿ ಮಳೆ ಬಿರುಸು ಪಡೆದಿದೆ. ಮುಂದಿನ ದಿನಗಳಲ್ಲಿ ವಾಯುಭಾರ ಕುಸಿತ ಮತ್ತಷ್ಟು ತೀವ್ರಗೊಳ್ಳುವ ಸಾಧ್ಯತೆ ಇದೆ ಅಂತ ಭಾರತೀಯ ಹವಾಮಾನ ಇಲಾಖೆ ತಿಳಿಸಿದೆ. ಚೆನ್ನೈನಿಂದ ಆಗ್ನೇಯ ದಿಕ್ಕಿನಲ್ಲಿ 830 ಕಿಲೋಮೀಟರ್ ದೂರದಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ಈ ವಾಯುಭಾರ ಕುಸಿತ ಕಂಡುಬಂದಿದೆ. ಇದು ಮುಂದಿನ ದಿನಗಳಲ್ಲಿ ಸೈಕ್ಲೋನ್ ಆಗಿ ಪರಿವರ್ತನೆ ಆಗಬಹುದು. ಇನ್ನು ವಾಯುಭಾರ ಕುಸಿತದಿಂದಾಗಿ ಮಹಾಬಲಿಪುರಂ, ಕೋವಲಂ, ನೆಮ್ಮೆಲ್ಲಿ, ಪಟ್ಟಾಯಿಪುಲಂ, ದೇವನೇರಿ, ಸಾತ್ ರಂಗಪಟ್ಟಣಂ ಸೇರಿದಂತೆ ಹಲವು ತೀರ ಪ್ರದೇಶಗಳಲ್ಲಿ ಸಮುದ್ರ ಪ್ರಕ್ಷುಬ್ಧಗೊಂಡಿದೆ. ಹೀಗಾಗಿ ಕಡಲ ತೀರಗಳಲ್ಲಿ ಆಳೆತ್ತರದ ಅಲೆಗಳು ಕಂಡುಬಂದಿವೆ. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.